ನಮಸ್ತೆ ರೈತ ಬಾಂಧವರೇ, ನಮ್ಮ ಹೆಸರು ಚನ್ನಬಸಪ್ಪ ಮಾಟೋಳಿ ಅಂತ. Innovative India Agrify Private Limited ನಲ್ಲಿ ನಾವು ವರ್ಕ್ ಮಾಡ್ತಾ ಇರೋ ಸೇಲ್ಸ್ ಆಫೀಸರ್ ಅಂತ ಹೇಳ್ಬಿಟ್ಟು. ನಾವು ಇಲ್ಲಿ ಇವತ್ತು ರೈತರ ಹೊಲಕ್ಕೆ ಮುತ್ನಾಳ ಗ್ರಾಮ ಬ- ಬೆಳಗಾವಿ ತಾಲೂಕಿನಲ್ಲಿ ಬಂದಿದ್ದೇವೆ. ರೈತರ ಒಬ್ಬರ ನಮ್ಮ defense ಗೊಬ್ಬರನ ತಗೊಂಡು ಹಾಕಿದ್ದಾರೆ. ಸರ್, ನಾವು ಬೇರೆ ಕಡೆ ಎಲ್ಲ ಗೊಬ್ಬರ ಎಲ್ಲ ತಗೊಂಡು ಹಾಕೇವಿ, ನಿಮ್ಮ ಗೊಬ್ಬರನ ನಾವು ಇದೇ ಫಸ್ಟ್ ಟೈಮ್ ಯೂಸ್ ಮಾಡ್ತಾ ಇರೋದು. ಅದಕ್ಕಾಗಿ ನೀವು ನಮ್ಮ ಪ್ಲಾಟ್ ಒಂದ್ ಸ್ವಲ್ಪ ಬಂದು ನೋಡ್ಕೊಂಡು ಹೋಗ್ರಿ ಅಂತ ಹೇಳಿದ್ರು. ಅದ್ರ ಸಲುವಾಗಿ ಇವತ್ತು ನಾವು ಇಲ್ಲಿ ಅವರ ರೈತರ ಕಡೆ ಬಂದೇವಿ. ರೈತರು ಯಾವ ತರ ಅವ್ರ ಯೂಸ್ ಮಾಡ್ಯಾರು, ಅವ್ರ ಏನ್ ರಿಸಲ್ಟ್ ಬಂದೈತಿ, ಅವ್ರದ್ದು ಫಲಿತಾಂಶ ಏನ್ ಅನ್ನೋದು ಅವ್ರ ಕಡೆಯಿಂದ ನಾವು ಕೇಳ್ಕೊಬೇಕಂತೇಳಿ ಇವತ್ತಿಲ್ಲಿ ಅವ್ರ ಪ್ಲಾಟಿಗೆ ವಿಸಿಟ್ ಮಾಡ್ತಾ ಇದ್ವಿ. ನಮಸ್ಕಾರ.
ನಮಸ್ಕಾರ ಸರ್.
ಸರ್, ತಮ್ಮ ಹೆಸರು?
ನನ್ನ ಹೆಸರು ಬಸವರಾಜ್ ಬೋಳನವ್ರ ಅಂತ, ಬೆಳಗಾವಿ ಜಿಲ್ಲಾ, ಬೆಳಗಾವಿ ತಾಲೂಕು, ಮುತ್ನಾಳ ಗ್ರಾಮ.
ಸರ್, ತಮಗೆ ನಮ್ಮ defense ಬಗ್ಗೆ ಯಾವ ತರ ಗೊತ್ತಾಯ್ತು? ಏನ್ ಮಾರ್ಕೆಟ್ ನಲ್ಲಿ ಗೊತ್ತಾಯ್ತಾ? ಯಾವ್ದಾದ್ರು ಸೊಸೈಟಿ ಅವ್ರಿಗೆ ಕೇಳಿದನ ತಗೊಂಡ್ ಬಂದ್ ಹಾಕಿದೀರಾ?
ಏನಿಲ್ಲ ಸರ್, ಹಿರೇಬಾಗೇವಾಡಿ ರೈತರು ಉಪಯೋಗ ಮಾಡ್ತಾ ಇದ್ರು ಸೊಸೈಟಿಯಲ್ಲಿ.
ಅಲ್ಲಿ ಸೊಸೈಟಿಯಲ್ಲಿ ತಂದಾಗ ಹಾ ರೀ.
ಅದನ್ನ ನಮ್ಮಲ್ಲಿ ಒಂದ್ ಜನ ತಂದು ಹಾಕ್ತಾ ಇದ್ರು. ಅದನ್ನ ನೋಡಿ ನಾವು ಯೂಸ್ ಮಾಡ್ಬೇಕಂತ ವಿಚಾರ ಮಾಡಿ ನಮ್ಮ ಹೊಲದಲ್ಲಿ ಒಂದು ಎರಡು ಎಕರೆ ಕಬ್ಬಿತ್ತು.
ಹಾ ರೀ. ಹ್ಮ್ ಹಾನ್ ರೀ.
ಅದನ್ನ ರಿಸಲ್ಟ್ ಬಗ್ಗೆ ಗೊತ್ತಾದ ನಂತರ ತರ್ಬೇಕಂತೇಳಿ ವಿಚಾರ ಮಾಡಿ.
ಹಾ ಹಾ ಎಷ್ಟ್ ಎಕರೆ ಐತ್ರಿ ನಿಮ್ದು ಕಬ್ಬು?
ನಮ್ದೊಂದು ಎರಡು ಎಕರೆ ಇತ್ತು.
ಎರಡ್ ಎಕರೆ. ಎಷ್ಟ್ ಚೀಲ ಹಾಕಿದಿರಿ?
ಒಂದು ಎರಡು ಎಕರೆ ಎರಡು ಚೀಲ ಹಾಕಿ ಮೊದಲು ನೋಡಿ ನೋಡ್ತಾ ಇದ್ದೀವಿ ಸರ್.
ಹಾ ರೀ. ಟೋಟಲ್ ಅಷ್ಟು ಹೊಲಕ್ಕೆಲ್ಲ ಹಾಕಿರೋ, ಎರಡೇ ಎಕರೆ ಒಂದೇ ಎಕರೆ ಮಾಡಿದಿರ?
ಎರಡು ಎಕರೆಗೆ ಹಾಕಿದೆ ಸರ್.
ಹಾ, ಈಗ ಬೇರೆ ಗೊಬ್ಬರ ನೀವು ರಾಸಾಯನಿಕ ಗೊಬ್ಬರ ಹಾಕತ್ತೀರಿ, ಈ ಕಡೆ ನಮ್ defense ಗೊಬ್ಬರ ಹಾಕತ್ತೀರಿ. ಅದ ಅದನ್ನ ಹಾಕೋದ್ರಿಂದ ಇದನ್ನ ಹಾಕೋದ್ರಿಂದ ಏನ್ ಫಲಿತಾಂಶ ನಿಮಗ್ ಕಂಡು ಬರತೈತಿ ನಿಮ್ ಕಬ್ಬಿನ ಬೆಳೆ ಮೇಲೆ?
ಕಬ್ಬಿನ ಬೆಳೆ ಸರ್, ನಮ್ಮ ಮೊದಲ್ರೇ ನಾವು ಸಾಲ ಗೊಬ್ಬರನ ಇದನ್ನ ರಾಸಾಯನಿಕ ಗೊಬ್ಬರ ಹಾಕಿದ್ವು ರೀ.
ಹಾ ರೀ.
ಈ ಮೇಲು ಗೊಬ್ಬರ ಈಗ ನಿಮ್ಮ innovative defense ಕಂಪ್ನಿದು ಯೂಸ್ ಮಾಡ್ತಾ ಇದೀವಿ.
ಹಾನ್ ರೀ. ಏನ್ ಮರಿಗಳ ಸಂಖ್ಯೆ ನೀವು ಮೊದಲು ಹಾಕಿದ ಗೊಬ್ಬರಕ್ಕ ನಮ್ ಗೊಬ್ಬರಕ್ಕ ಏನ್ರ ಜ- ವ್ಯತ್ಯಾಸ ಕಂಡು ಬಂದೈತ ಹೆಂಗ?
ವ್ಯತ್ಯಾಸ ಸರ್, defense ಒಂದು ಸ್ವಲ್ಪ ಮರಿಗಳ ಸಂಖ್ಯೆ ಹೆಚ್ಚಾಗಿದೆ.
ಹೆಚ್ಚಾಗೈತ್ರಿ. ಮತ್ತ ಗರಿ ಅಗಲಾಗೆ ಚಾಚ್ಕೊಂಡವ?
ಸರ್, ನಮ್ದು ಏನಾಗೈತ್ರಿ, ನವೆಂಬರ್ದಾಗ ಒಂದಷ್ಟ ಪ್ಲಾಂಟೇಶನ್ ಮಾಡಿದ್ವಿ ರೀ. ಅದಕ್ಕೆ ಏನ್ ಮಾಡಿದ್ವಿ ರೀ, ರಸಾಯನ ಗೊಬ್ಬರ ಬಳಕೆ ಮಾಡಿದ್ವಿ ರೀ. ಒಂದ್ ಎಕರೆಗೆ ಎರಡು ಚೀಲ ಹಾಕಿದ್ವಿ ರೀ. ಈ ಹೊಲಕ್ಕೆ ಏನ್ ಮಾಡಿದ್ವಿ ರೀ, defense ಗೊಬ್ಬರ ಹಾಕಿದ್ವಿ ರೀ. ಅದಕ್ಕಿಂತ ಒಂದ್ ಚೀಲ ಕಡಿಮೆ ಆಗಿ ನೋಡಿವಿ ಸರ್. ಅದರಿಂದ ಏನಾತ್ರಿ, ಬೆಳೆದಾಗ ಒಂದ್ ಸ್ವಲ್ಪ ಬದಲಾವಣೆನೂ ಅನ್ಸೈತ್ರಿ. ಬೇಕಾದ್ರೆ ಐದು ನೋಡ್ರಿ, ಆ ಥರ ಹೈಟ್ ನೋಡ್ರಿ, ಬೇಕಾದ್ರೆ ಇದನ್ನ ನೋಡ್ರಿ, ಅದ್ರಾಗನ ಒಂದ್ ಸ್ವಲ್ಪ ಫರಕ್ ಐತ್ರಿ ಅದು.
ಅದ ಹೈಟ್ ಫರಕ್ ಆಗೈತಿ.
ಹ್ಮ್ ಏನಾಗೈತೆ ಸರ್, ಮರಿಗಳ ಸಂಖ್ಯೆನೂ ಹೆಚ್ಚಾಗೈತ್ರಿ, ಮತ್ತ್ ಹೈಟು ಚಲೋ ಐತಿ ಸರ್, ಮತ್ತ ಕಲರ್ನು ಚಲೋ ಅಂತ ಅನ್ಸಾತ್ರ ನಮಗೆ.
ಹ್ಮ್ ಹ್ಮ್ ಹ್ಮ್
ಹಿಂಗಾಗಿ ಅದನ್ನ ಮತ್ತ ಇದಕ್ಕಿಂತ ಅದ ಖರ್ಚು ಹೆಚ್ಚು ಬಂದ್ ಸರ, ಮತ್ತೆ ಇದೊಂದ್ ಸ್ವಲ್ಪ ಕಡಿಮೆ ಅನಿಸ್ತಾರ ನಮಗ.
ಕಡಿಮೆ ಖರ್ಚೊಳಗೆ.
ಕಡಿಮೆ ಖರ್ಚಾಗ ಇದೆ ಹೆಚ್ಚಿನ ಬೆಳೆ ಬರತ್ತಂತ ಒಂದು ವಿಶ್ವಾಸ ಐತಿ.
ರಾಸಾಯನಿಕ ಗೊಬ್ಬರ ಹಾಕೋದ್ರಿಂದ ಏನಾಗತ್ತೆ ಅಂದ್ರೆ ಭೂಮಿ ಫಲವತ್ತತೆ ಹಾಳಾಗತೈತ್ರಿ. ನಮ್ಮ defense ನಲ್ಲಿ ಹೆಚ್ಚಿನ ನ್ಯೂಟ್ರಿಯೆಂಟ್ ಅದಾವು, ಇಪ್ಪತ್ತೈದು ನ್ಯೂಟ್ರಿಯೆಂಟ್ ಅದಾವು. ಅದರಿಂದ ಏನಾಕತಿ, ಭೂಮಿಯ ಫಲವತ್ತತೆ ಜಾಸ್ತಿ ಆಗ್ತೈತಿ. ಮತ್ತೆ ಈಗ ಬೇಕಾಗಿದ್ದನು ನ್ಯೂಟ್ರಿಯೆಂಟ್ ಇವೆಲ್ಲ ಅವಶ್ಯಕತೆ ಐತಿ ಭೂಮಿಗೆ. ರಾಸಾಯನಿಕ ಗೊಬ್ಬರ ಹಾಕಿ ಭೂಮಿ ಎಲ್ಲ ಹಾಳಾಗತೈತಿ, ಬರ್ಡನ್ ಆಗೈತಿ. ಅದಕ್ಕಾಗಿ ನಾವು ಏನು ನ್ಯೂಟ್ರಿಯೆಂಟ್ ಮೇಜರ್ ನ್ಯೂಟ್ರಿಯೆಂಟ್ಗಳು ಹಾಕೋದ್ರಿಂದ ಭೂಮಿ ಒಳ್ಳೆಯ ರಿಸಲ್ಟ್ ಅನ್ನು ಕಂಡುಕೊಳ್ಬಹುದು. ಆಮೇಲೆ ಕಬ್ಬಿಗೆ ನಾವು ಯೂಸ್ ಮಾಡೋದ್ರಿಂದ ಒಳ್ಳೆಯ ಮರಿಗಳನ್ನು ಪಡಿಬಹುದು. ಆಮೇಲೆ ಗರಿಗಳು ಜಾಸ್ತಿ ಬರ್ತದೆ, ಇಳುವರಿ ಒಳಗೂ ಹೆಚ್ಚಿನ ವ್ಯತ್ಯಾಸವನ್ನು ಕಾಣ್ಬಹುದು. ಆಮೇಲೆ ಈಗ ಸದ್ಯಕ್ಕೆ ನಿಮ್ಮ ವಾತಾವರಣದಲ್ಲಿ ನಾವು ರಾಸಾಯನಿಕ ಗೊಬ್ಬರ ಕಡಿಮೆ ಮಾಡಿ ಇಂಥ ನಮ್ಮ ಸೂಕ್ಷ್ಮಾಣು ಜೀವಿಗಳ ಗೊಬ್ಬರ ಅದಾವಲ್ಲ, ಇಂಥವು ಯೂಸ್ ಮಾಡೋದ್ರಿಂದ ಭೂಮಿಗೆ ಒಳ್ಳೆಯ ಒಂದು ಆರೋಗ್ಯ ಸುಧಾರಿಸಕ್ಕೆ ಒಂದು ಅನುಕೂಲ ಆಗ್ತದೆ. ಅದರ ಸಲುವಾಗಿ ಏನೈತಿ, ನಾವು ಇದು innovative ಕಂಪ್ನಿ ಅಂತ defense ಅನ್ನ ಎಲ್ಲಾ ರೈತರಿಗೆಲ್ಲ ಬಳಸಿ ಯೂಸ್ ಮಾಡಿ ಕಡಿಮೆ ವೆಚ್ಚದಲ್ಲಿ ಅವರ ಇಳುವ ಹೆಚ್ಚಿನ ಇಳುವರಿಯನ್ನು ತಗೊಂಡ್ ಬರೋ ಸಲುವಾಗಿ ನಮ್ಮ innovative ಕಂಪ್ನಿ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ.
ಈ ತರ ನಾವು ಉಪಯೋಗ ಮಾಡಿದೇವ್ರಿ. ಈ ಪ್ರಕಾರ ಎಲ್ಲಾ ರೈತರು ಎಲ್ಲಾ ಬೆಳೆಗೆ ಈ ಗೊಬ್ಬರ ಉಪಯೋಗ innovative innovative ಕಂಪನಿಯ defense ಗೊಬ್ಬರ ಉಪಯೋಗ ಮಾಡಿ ಎಲ್ಲಾ ರೈತರು ಉಪಯೋಗ ತಗೋಬೇಕಂತ ಎಲ್ಲಾ ರೈತರಲ್ಲಿ ನಾವು ವಿನಂತಿ ಮಾಡ್ತೇವೆ. ಮುಂದೆ ಏನಾಗೈತ್ರಿ, ನಾವು ಉಪಯೋಗ ಮಾಡಿದ್ದು ನೋಡಿ ನಮ್ಮ ಬಾಜುಕಿನ ರೈತರು ಉಪಯೋಗ ಮಾಡ್ಯಾರ್ರಿ. ಬೇಕಾದ್ರೆ ಅವ್ರನ್ನು ಸ್ವಲ್ಪ ವಿಚಾರ ಮಾಡಿ ಕೇಳ್ರಿ.
ನಮಸ್ಕಾರ ರೀ, ನಾವು ಭೀಮಪ್ಪ ಸಿಂಗಾಡಿ ಅವರು. ಮುಂದೆ ನಮ್ಮ ಬಾಜುಕ್ನ್ಯಾಗ ಗೊಬ್ಬರ ಹಾಕಿದ್ರಿ defense ರೀ, ಅದನ್ನ ನೋಡಿ ನಾವು ಹಾಕಿವ್ರಿ. ಕಬ್ಬ ನಮ್ದು ಚಲೋ ಬೆಳೆಯತ್ರಿ. ಮುಂದ ಮರಿನೂ ಹೆಚ್ಚು ಹೊಡ್ದತ್ರಿ. ಎರಡ ಒಂದ್ ಎಕರೆಗೆ ಎರಡು ಚೀಲ ಗೊಬ್ಬರ ಹಾಕಿದ್ರಿ, ಬೆಳೆ ಚಲೋ ಬಂದತ್ರಿ. ಮುಂದ ಮರಿನೂ ಹೆಚ್ಚು ಹೋಗತ್ರಿ, ಕಬ್ಬು ಹಸಿರು ಹಿಡ್ದತ್ರಿ ಹೆಚ್ಚು.
ಈಗಾಗಲೇ ರೈತರ ಫಲಿತಾಂಶವನ್ನ ನಾವು ಕೇಳಿದ್ವಿ, ಯಾವ ತರ ಅವ್ರಿಗೆ ಒಳ್ಳೆಯ ರಿಸಲ್ಟ್ ತಂದು ಕೊಟ್ಟೈತಿ defense ಅಂತೇಳಿ. ಯಾಕೆ defense ಅನ್ನ ಯೂಸ್ ಮಾಡ್ಬೇಕಂದ್ರೆ ನಮ್ಮ defense ನಲ್ಲಿ ಇಪ್ಪತ್ತೈದು ಮಾಲಿಕ್ಯೂರ್ಗಳು ಅದಾವು. ಮೊದಲು ಬಳಸಿದಂತ ರಾಸಾಯನಿಕ ಗೊಬ್ಬರಗಳು ಭೂಮಿಯಲ್ಲಿ ಹಾಗೆ ಯುಟಿಲೈಸ್ ಆಗಲಾರ್ದೆ ಉಳ್ಕೊಂಡಿರ್ತಾವ. ಅದನ್ನ ಯುಟಿಲೈಸ್ ಮಾಡುವಂತ ಜೀವಾಣುಗಳು ನಮ್ಮ defense ನಲ್ಲಿ ಇದಾವೆ. ಅದಕ್ಕಾಗಿ defense ಯೂಸ್ ಮಾಡೋದ್ರಿಂದ ಏನಾಗ್ತದೆ ಅಂದ್ರೆ ಭೂಮಿ ಒಳ್ಳೆಯ ಫಲವತ್ತತೆಯನ್ನು ಜಾಸ್ತಿ ಮಾಡ್ತೈತಿ. ಮೊದಲು ಹಾಕಿದ ಭೂಮಿ ಎಲ್ಲ ನಮ್ದು ಹಾಳಾಗಕತ್ತೈತಿ. ಪದೇ ಪದೇ ನಾವು ರಾಸಾಯನಿಕ ಗೊಬ್ಬರ ಯೂಸ್ ಮಾಡಿದ್ರೆ ಹಾಳಾಗೋದ್ರಿಂದ ನಾವು defense ಯೂಸ್ ಮಾಡೋದ್ರಿಂದ ಒಳ್ಳೆಯ ರಿಸಲ್ಟ್ ಬರ್ತೈತಿ. ಮರಿಗಳ ಸಂಖ್ಯೆ ಜಾಸ್ತಿ ಬರ್ತಾವ, ಗರಿ ಜಾಸ್ತಿ ಅದಾಗ್ತದ್ರೆ ಒಳ್ಳೆಯ ರಿಸಲ್ಟ್ ಅನ್ನು ತಗೋಬಹುದು, ಒಳ್ಳೆಯ ಇಳುವರಿಯನ್ನು ನಾವು ಕಂಡುಕೊಳ್ಬಹುದು defense ನಿಂದ.